ನಮ್ಮ Practice with Psychic Power YouTube ಚಾನೆಲ್ನ ವೀಕ್ಷಕರಿಗೆ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ನಾನು ಪ್ರಸ್ತಾಪ ಮಾಡಲಿರುವ ವಿಷಯ ಎಂದರೆ, ತುಂಬ ದೂರದಲ್ಲಿ, ಅಂದರೆ ಒಂದು 100 ಕಿಲೋಮೀಟರ್, 200 ಕಿಲೋಮೀಟರ್, 1000 ಕಿಲೋಮೀಟರ್ ದೂರದಲ್ಲಿರುವಂತಹ ವ್ಯಕ್ತಿಗಳು ಸಹ ಈ ಸೈಕಿಕ್ ಪವರನ್ನು ಕಳಿಸಿ ಅವರ ಸಮಸ್ಯೆಗಳನ್ನು ಪರಿಹಾರ ಮಾಡಬಹುದು ಅಂತ. ಇದನ್ನು ಒಂದು ಉದಾಹರಣೆ ರೂಪದಲ್ಲಿ ಹೇಳಿದರೆ ಮಾತ್ರ ಅರ್ಥವಾಗುವಂಥ ವಿಚಾರ ಇದು. ಅದರಿಂದ ಒಂದು ಉದಾಹರಣೆ ನೋಡೋಣ. ಅದಕ್ಕಿಂತ ಮುಂಚೆ ನಿಮಗೊಂದು ಚಿಕ್ಕ ವಿಚಾರ ಹೇಳ್ತೀನಿ. ನಿನ್ನೆ ನಾನೊಂದು ಪ್ರಸ್ತಾಪ ಮಾಡಿದ್ದೆ, Practice with Psychic Power ಎಂಬ ಹೆಸರಿನಲ್ಲಿ ಒಂದು ಸಂಶೋಧನಾ ಸಂಸ್ಥೆಯನ್ನು ಪ್ರಾರಂಭ ಮಾಡಬೇಕು. ಅದಕ್ಕೆ 15 ಜನ ಆಸಕ್ತರು ಸಂಸ್ಥಾಪಕ ನಿರ್ದೇಶಕರಾಗುವಂತಹ ಅರ್ಹ ವ್ಯಕ್ತಿಗಳಿಗೆ ನಾನು ಆಹ್ವಾನ ಮಾಡಿದ್ದೆ. ಆ ಆಹ್ವಾನದಂತೆ ಮೊದಲನೇ ವ್ಯಕ್ತಿಯಾಗಿ GB Vishwanath, Anantapur ಜಿಲ್ಲಾ ರಿಟೈರ್ಡ್ ಡೆಪ್ಯೂಟಿ ಕಲೆಕ್ಟರ್ ಹಾಗೂ ಪ್ರಸ್ತುತ ಶ್ರೀ ಸತ್ಯಸಾಯಿ ಜಿಲ್ಲಾ ರೆಡ್ ಕ್ರಾಸ್ ಸೊಸೈಟಿ ಕಾರ್ಯದರ್ಶಿ ಅವರು ನಮಗೆ ಎಲ್ಲ ರೀತಿಯ ಸಹಕಾರ ಕೊಡಲು ಒಪ್ಪಿಕೊಂಡು ನಮ್ಮ ಉದ್ದೇಶಿತ ಸಂಶೋಧನಾ ಸಂಸ್ಥೆಯಲ್ಲಿ ಸಂಸ್ಥಾಪಕ ನಿರ್ದೇಶಕರಾಗಿ ಕೆಲಸ ಮಾಡಲು ಒಪ್ಪಿರುತ್ತಾರೆ. ಇನ್ನು ತಡ ಮಾಡದೆ ನಮ್ಮ ಟಾಪಿಕ್ಕಿಗೆ ಹೋಗೋಣ. ಒಂದು 2 ವರ್ಷಗಳ ಹಿಂದಿನ ಮಾತು ಕಾಣುತ್ತದೆ. ನಮ್ಮ ಸ್ನೇಹಿತರು ಮೈಸೂರಲ್ಲಿ ಶೈಲೇಶ್ ಅಂತ, ಅವರು ಚಲನಚಿತ್ರ ನಿರ್ದೇಶಕರು. ಅವರ ಪತ್ನಿ ಈಗ ಪ್ರಸ್ತುತ ಡಾಕ್ಟರ್. ಅವರಿಗೆ ಮೈಗ್ರೇನ್ ಇದೆ, ಇತ್ತು ಮೈಗ್ರೇನ್.
ಒಂದಿನ ಶ್ರೇಯಸ್ ನನಗೆ ಕಾಲ್ ಮಾಡಿ, ಹೀಗೆ ನನ್ನ ಪತ್ನಿಗೆ ತುಂಬ ತಲೆನೋವಿದೆ, ಅದು ವಾಸಿ ಮಾಡಲಿಕ್ಕಾಗುತ್ತಾ ಅಂತ ಕೇಳಿದರು. ಹೇಳಿದೆ, ಆಗುತ್ತೆ ಅಂತ ಹೇಳಿದೆ. ಈಗ ನಿಮ್ಮ ಪತ್ನಿಯವರು ಎಲ್ಲಿದ್ದಾರೆ ಅಂದಾಗ ಮನೆಯಲ್ಲೇ ಮಲಗಿದ್ದಾರೆ, ತುಂಬ ನೋವಿನಿಂದ ತಡ್ಕೊಳ್ಳಾರದೆ ಮಲಗಿದ್ದಾರೆ ಅಂತ ಹೇಳಿದರು. ಸರಿ, ನಾನು ಹೇಳಿದೆ, ಅವ್ರನ್ನ ಹಾಗೆ ಮಲಗಕ್ಕೆ ಹೇಳಿ, ಆ ರೂಮಲ್ಲಿ ಲೈಟ್ ಇದ್ದರೆ ಆಫ್ ಮಾಡೋಕ್ಕೆ ಹೇಳಿ, ಮೊಬೈಲೆಲ್ಲ ಸ್ವಿಚ್ ಆಫ್ ಮಾಡೋಕ್ಕೆ ಹೇಳಿ, ಶಬ್ದ ಬರೋಂಗೆ ಎಲ್ಲ ಡೋರ್ಸ್ ಕ್ಲೋಸ್ ಮಾಡಿ, ನೀವು ಮೊಬೈಲ್ ತಗೊಂಡು ಹೊರಗಡೆ ಬನ್ನಿ ಅಂತ ಹೇಳಿದೆ. ಅವರಿಗೆ ನನ್ನ ಬಗ್ಗೆ ಗೊತ್ತಿತ್ತು, ನಾನು ಈ ಸೈಕಿಕ್ ಪವರ್ ಮೂಲಕ ಸಾಕಷ್ಟು ಅದ್ಭುತಗಳನ್ನೇ ಮಾಡಿದ್ದೀನಿ ಅಂತ ಅವ್ರಿಗೆ ಗೊತ್ತಿತ್ತು. ಅವರು ನಾನು ಹೇಳಿದ್ದನ್ನೆಲ್ಲ ಮಾಡಿದರು. ನಂತರ ಅವರ ಪತ್ನಿಯವರ ಭಾವಚಿತ್ರವನ್ನು ನನಗೆ ವಾಟ್ಸಪ್ ಮಾಡಿದರು. ಸರಿ, ಆ ಭಾವಚಿತ್ರಕ್ಕೆ ನಾನು ನನ್ನ ಸೈಕಿಕ್ ಪವರ್ನ ಅಪ್ಲೈ ಮಾಡಿದೆ. ನೋಡಿ, ಇಲ್ಲ ಅದ್ಭುತ. ನಾನು ಅಪ್ಲೈ ಮಾಡಿದ್ದು ಅವರ ಭಾವಚಿತ್ರಕ್ಕೆ, ಅವರ ಫೋಟೋಗೆ, ಮೊಬೈಲಲ್ಲಿ ನೋಡಿಕೊಂಡು. ಆದರೆ ಅದು ಅಪ್ಲೈ ಆಗಿದ್ದು ಆ ನಿಜವಾದ ವ್ಯಕ್ತಿಗೆ. ಇದೇ ಇದರಲ್ಲಿರೋ ಅದ್ಭುತ. ಇಷ್ಟಕ್ಕೂ ಅವರು ನನ್ನಿಂದ ಸುಮಾರು 230 ಬರೀ 250 ಕಿಲೋಮೀಟರ್ ದೂರದಲ್ಲಿದ್ದಾರೆ, ಇಲ್ಲೂ ಇಲ್ಲ. ಆದರೆ ಈ ಸೈಕಿಕ್ ಪವರ್ ವಿಶೇಷ ಏನಪ್ಪ ಅಂದರೆ, ನನ್ನ ಹತ್ತಿರ ಬಂದು ಚಿಕಿತ್ಸೆ ಪಡೆದರು, ದೂರದಲ್ಲಿದ್ದು ನನಗೆ ಸಂಪರ್ಕ ಮಾಡಿದರು, ನಾನು ಇಲ್ಲಿಂದಲೇ ಆ ಸೈಕಿಕ್ ಪವರ್ನ ಪ್ರಯೋಗ ಮಾಡಿದರು, ಯಾವುದೇ ವ್ಯತ್ಯಾಸ ಇರುವುದಿಲ್ಲ ನಿವಾರಣೆಯಲ್ಲಿ, ಪರಿಹಾರದಲ್ಲಿ ಅಥವಾ ಪರಿಣಾಮಗಳಲ್ಲಿ. ಸರಿ, ಅಪ್ಲೈ ಮಾಡಿದೆ. ಸುಮಾರು ಒಂದು 15 ನಿಮಿಷಗಳ ಕಾಲ ನಾನೇ ಮತ್ತೆ ಕರೆ ಮಾಡಿದೆ ಶ್ರೇಯಸ್ ಅವ್ರಿಗೆ. ನೋಡಿ, ನಿಮ್ಮ ಮನೆಯಲ್ಲಿ ಎಬ್ಬರಿಸಿ ನೋವು ಹೇಗಿದೆ ಕೇಳಲಿ ಅಂತ ಹೇಳಿ ಎಬ್ಬರಿಸಿದರು, ಕೇಳಿದರು. ನನಗೆ ಫೋನ್ ಮಾಡಿದ್ರು ಮತ್ತೆ, ಸರ್ ಬಹುತೇಕ ನೋವು ಕಡಿಮೆ ಆಗಿದೆ, ಅವ್ರು ಯಾವುದೋ ಪ್ರಶಾಂತವಾಗಿ ನಿದ್ದೆ ಮಾಡುವ ರೀತಿಯಲ್ಲಿ ಅವರ ಭಾವನೆ ಇತ್ತಂತೆ, ಅವ್ರು ತುಂಬ ಸಂತೋಷ ಆಗಿದೆ, ನೋವು ಕಡಿಮೆ ಆಗಿದೆ ಅಂತ ಹೇಳಿದರು. ಇದು ನಂಬಲಿಕ್ಕೆ ಸಾಧ್ಯವಾಗದಂತಹ ಅದ್ಭುತಗಳಿಗೆ ಅದ್ಭುತವಾಗುವಂತಹ ಘಟನೆ.
ಈ ಹಿಂದೆ ಇಂಥವನ್ನ ಪುಸ್ತಕದಲ್ಲಿ ಓದಿದ್ದೆ, ಒಂದು ಹಿಪ್ನಾಟಿಸಮ್ ಪುಸ್ತಕದಲ್ಲಿ ಓದಿದ್ದೆ, ತುಂಬ ದೂರದಲ್ಲಿರೋ ಸಹ ಹಿಪ್ನಟೈಸ್ ಮಾಡಬಹುದು ಅಂತ. ಆವತ್ತು ಅದು ನಾನು ನಂಬಿರಲಿಲ್ಲ. ಆದರೆ ಇವತ್ತು ನಾನು ಇಂಥವು ದಿನಕ್ಕೆ ಒಂದು ಎರಡು ಮಾಡ್ತಾನೆ ಇರ್ತೀನಿ. ಇಲ್ಲಿವರೆಗೂ ಹಲವು ನೂರುಗಳ ವ್ಯಕ್ತಿಗಳಿಗೆ ಇಲ್ಲಿಂದಲೇ ನಾನು ಸೈಕಿಕ್ ಪವರ್ ಕಳಿಸಿದ್ದೇನೆ, ಅವರ ಸಮಸ್ಯೆಗಳನ್ನು ಪರಿಹಾರ ಮಾಡಿದ್ದೇನೆ. ಆದ್ದರಿಂದ ಇಂತಹ ಅದ್ಭುತವಾದ ವಿದ್ಯೆಯನ್ನು ಕಲಿಯಲು ಆಸಕ್ತಿ ಉಳ್ಳವರು ಬಹುಕಾಲದಿಂದಲೂ ಅನೇಕ ಸಮಸ್ಯೆಗಳಿಂದ ನರಳುತ್ತಿದ್ದು ಪರಿಹಾರಕ್ಕಾಗಿ ಹುಡುಕುತ್ತಿರುವವರು ನನ್ನನ್ನು ಸಂಪರ್ಕ ಮಾಡಬಹುದು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಾಮೆಂಟ್ ಮಾಡಿ. ವಂದನೆಗಳು.